ನಿನ್ನೆ ಶ್ರೀರಾಮನವಮಿಯ ದಿವಸ, ಅಂದರೆ sreerama ಹುಟ್ಟಿದ ದಿನ. sreerama ನ ಪರಮಭಕ್ತನಾದಂತಹ ಹನುಮಂತನ ಪ್ರತಿರೂಪ ಅಂತ ಭಾವಿಸಿರುವಂತಹ ಹನುಮಾನ್ ಕೋತಿಗಳ ದರ್ಶನ ಕೂಡ ನಿನ್ನೆಯೇ ನನಗಾಗಿದ್ದು ನಿಜಕ್ಕೂ ಕೂಡ ಯೋಗಾನುಯೋಗ ಅಥವಾ ಪುಣ್ಯ ಅಂತೇಳಿ ನಾನಾದರೂ ಭಾವಿಸಿದ್ದೀನಿ. ಹೌದು, ನಿನ್ನೆ ಶ್ರೀರಾಮನವಮಿ ದಿವಸ ಆಗಿದ್ದರಿಂದ ರಾಮನ ಸ್ಥಳ ಮಹಿಮೆ ಇರುವಂತಹ ಸ್ಥಳದ ಒಂದು ದರ್ಶನ ಮಾಡಬೇಕು ಅಂತೇಳಿ ನಾನು Devarayanadurga ದ ನಾಮದ ಚಿಲುಮೆಗೆ ಹೊರಟಿದ್ದೆ. ಈ ನಾಮದ ಚಿಲುಮೆ ಬಗ್ಗೆ ನಿಮ್ಮೆಲ್ಲರಿಗೂ ಗೊತ್ತು ಅಂತ ನಾನು ತಿಳ್ಕೊಂಡಿದ್ದೀನಿ. ಗೊತ್ತಿಲ್ಲ ಅಂದರೆ ನಿನ್ನೆಯೇ ಕೂಡ ಒಂದು ವಿಡಿಯೋ ಕೂಡ ಮಾಡಿದ್ದೀನಿ, ಅದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೋಡಿ. ಏನಪ್ಪ ಅಂದರೆ sreerama ತ್ರೇತಾಯುಗದಲ್ಲಿ ಅಂದರೆ ವನವಾಸದಲ್ಲಿರಬೇಕಾದ್ರೆ ಈ ನಮ್ಮ Tumkur ಸಮೀಪದ Devarayanadurga ದ ದಟ್ಟ ಅರಣ್ಯ ಕೂಡ ಬಂದಿದ್ದಂತೆ. ಆಗ ಒಂದು ದಿನ ತನ್ನ ಹಣೆಗೆ ತಿಲಕವನ್ನು ಇಟ್ಕೊಳ್ಳಿಕ್ಕೆ ನೀರು ಸಿಗದೆ ತನ್ನ ಎದುರಿನ ಬಂಡೆಗೆ ಬಾಣವನ್ನು ಹೂಡಿ ಬಿಡ್ತಾನೆ. ಆಗ ಆ ಬಂಡೆಯಿಂದ ನೀರು ಚಿಮ್ಮಿ ಬರ್ತದೆ. ಆ ಚಿಮ್ಮಿ ಬಂದ ನೀರಿನಲ್ಲಿ ತಿಲಕವನ್ನು ಇಟ್ಕೊಳ್ತಾನೆ. ಅದನ್ನು ನಾಮದ ಚಿಲುಮೆ ಅಂತೇಳಿ ಇವತ್ತಿಗೂ ಕರೀತಾರೆ. ಇವತ್ತಿಗೂ ಕೂಡ ಅದರಲ್ಲಿ ಬಂಡೆಯಲ್ಲಿ ನೀರು ಬರ್ತದೆ. ಇದು ನಾಮದ ಚಿಲುಮೆಯ ಸ್ಥಳ ಮಹಿಮೆ. ಇದನ್ನು ನೋಡಲಿಕ್ಕೆ ಅಂತ ಹೊರಟಿರ್ಬೇಕಾದ್ರೆ ಈ ನಮ್ಮ ಹನುಮಾನ್ ಕೋತಿಗಳ ದರ್ಶನ ಆಯಿತು. ನಾನು ಬಹಳಷ್ಟು ಸಲ Devarayanadurga ಕ್ಕೆ ಹೋಗಿದ್ರೂ ಕೂಡ ಈ ಹನುಮಾನ್ ಕೋತಿಗಳ ದರ್ಶನ ಆಗಿರಲಿಲ್ಲ. ಈ ಹನುಮಾನ್ ಕೋತಿಗಳು ವಿಶೇಷದ ಬಗ್ಗೆ ಈ ವಿಡಿಯೋದಲ್ಲಿ ಹೇಳ್ತಿದ್ದೀನಿ. ಅದಕ್ಕೆ ಮುಂಚೆ ನೀವು Jai hanuman ಅಂತೇಳಿ ಈ ವಿಡಿಯೋಗೊಂದು ಲೈಕ್ ಮಾಡಿ. ಅದಕ್ಕಿಂತ ಮುಖ್ಯವಾಗಿ ನೀವು ನೋಡುತ್ತಿರುವ Native Nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀವು ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮಗೆ ಅನಿಸಿದ್ದನ್ನು ಕಾಮೆಂಟಲ್ಲಿ ತಿಳಿಸಿ. ಮತ್ತು ಈ ವಿಡಿಯೋ ಹೆಚ್ಚು ಇಷ್ಟವಾದರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಕಳಿಸಿ, ಅವರು ಕೂಡ ನೋಡಲಿ. ಆತ್ಮೀಯ ನೋಡುಗರೆ, ಲಾಂಗೂರ, ಮುಸ್ಯ, ಮುಸ್ವ ಅಂತ ಕರೆಯುವ ಈ ಕೋತಿಗಳನ್ನು ಹನುಮಾನ್ ಕೋತಿ ಅಂತಲೇ ವಿಶೇಷವಾಗಿ ಕರೀತಾರೆ. ನೀವಿಲ್ಲಿ ನೋಡುತ್ತಿರುವ ಈ ಕಪ್ಪು ಮುಖದ ಕೋತಿಗಳು ಈ ನಮ್ಮ ಭಾರತದ ಹಿಮಾಲಯದಿಂದ ಕನ್ಯಾಕುಮಾರಿಯವರೆಗೂ ಕಾಣಸಿಗ್ತವೆ. ಇವುಗಳಿಗೆ ನಮ್ಮ ಪೂರ್ವಿಕರು ಹನುಮಾನ್ ಕೋತಿ ಅಂತ ಕರೆಯುವುದರ ಮೂಲಕ ಇವೇ ನಮ್ಮ ಹನುಮಂತನ ನಿಜವಾದ ವಾರಸುದಾರರು ಅನ್ನುವ ಸತ್ಯವನ್ನು ಕೂಡ ನಮಗೆ ತಿಳಿಸಿಕೊಟ್ಟು ಹೋಗಿದ್ದಾರೆ. ಈ ಹನುಮಾನ್ ಕೋತಿಗಳು ಬೇರೆ ಕೋತಿಗಳಿಗಿನ್ನ ಹೇಗೆ ಭಿನ್ನವಾಗಿರ್ತವಪ್ಪ ಅಂದರೆ, ಇವುಗಳ ಮುಖ, ಪಾದ, ಕಿವಿ ಅಪ್ಪಟ ಕಪ್ಪು ಬಣ್ಣದ್ದಾಗಿರುತ್ತೆ. ಹಾಗೆ ಮೈ ಬಣ್ಣ ಕೂಡ ಬೂದುಗಪ್ಪಿನದಾಗಿರುತ್ತದೆ. ಇದರ ಬಾಲ ತುಂಬ ಉದ್ದ ಇರ್ತದೆ, ಅಂದರೆ ಸುಮಾರು 100 ಸೆಂಟಿಮೀಟರ್ ಉದ್ದ ಇರ್ತದೆ. ಇದರ ತೂಕ ಕೂಡ 10ರಿಂದ 20 kg ಇರ್ತವೆ. ಇವುಗಳ ದೇಹದ ಉದ್ದ 70 ಸೆಂಟಿಮೀಟ್ರು ಅಂತೇಳಿ ಪ್ರಾಣಿ ತಜ್ಞರು ಹೇಳ್ತಾರೆ. ಈ ಲಾಂಗುರ ಅಥವಾ ಮುಸಿಯ, ಮುಸುವ ಸಾಮಾನ್ಯವಾಗಿ ಅತಿ ಹೆಚ್ಚು ಮರಗಳಿರುವಂತಹ ಕಾಡುಗಳಲ್ಲಿ ವಾಸ ಮಾಡ್ತವೆ. ಅಲ್ಲದೆ ಹಳ್ಳಿ ಪಟ್ಟಣಗಳ ಆಸುಪಾಸಿನಲ್ಲಿ ಇರುವಂತಹ ದೇವಾಲಯಗಳ ಬಳಿಯಲ್ಲೂ ವಾಸ ಮಾಡ್ತವೆ. ಇವುಗಳ ಬಗ್ಗೆ ಹಿಂದೂಗಳಲ್ಲಿ ಪೂಜ್ಯ ಭಾವನೆ ಇರೋದ್ರಿಂದ ಯಾರೂ ಇವನ್ನು ಹಿಂಸಿಸೋದಿಲ್ಲ. ಆದ್ದರಿಂದ ಈ ಹನುಮಾನ್ ಕೋತಿಗಳಿಗೆ ಮನುಷ್ಯರನ್ನು ಕಂಡ್ರೆ ಯಾವ ಭಯವೂ ಇಲ್ಲ. ಆದರೆ ಕೆಲವು ಆದಿವಾಸಿ ಬುಡಕಟ್ಟು ಜನರು ಈ ಮುಸ್ಯ ಅಥವಾ ಹನುಮಾನ್ ಕೋತಿಗಳನ್ನು ಬೇಟೆಯಾಡ್ತಾರೆ ಅಂತೇಳಿ ಹೇಳ್ತಾರೆ.
ಈ ಹನುಮಾನ್ ಕೋತಿಗಳು ಶುದ್ಧ ಸಸ್ಯಾಹಾರಿಗಳಾಗಿವೆ. ಅಂದರೆ ಎಲೆ, ಎಲೆಯ ಚಿಗುರು, ಹೂವು, ಹಣ್ಣುಗಳನ್ನು ಮಾತ್ರ ತಿಂದು ಬದುಕ್ತವೆ. ಸಾಮಾನ್ಯವಾಗಿ ಸೂರ್ಯೋದಯದ ವೇಳೆಗೆ ಆಹಾರದ ಅನ್ವೇಷಣೆ ಮತ್ತು ಸೇವನೆಗೆ ತೊಡಗುತ್ತವೆ. ಮಧ್ಯಾಹ್ನ ಕೊಂಚ ಹೊತ್ತು ಮರಗಳ ತಂಪು ನೆರಳಲ್ಲಿ ವಿಶ್ರಮಿಸ್ತಾ ಮತ್ತೆ ಸಂಜೆ ಕತ್ತಲಾಗುವ ತನಕ ತಿನ್ನುವುದು ಇವುಗಳ ಸ್ವಭಾವ ಆಗಿದೆ. ಈ ಹನುಮಾನ್ ಕೋತಿಗಳು 15ರಿಂದ 25 ಸಂಖ್ಯೆಯ ಗುಂಪುಗಳಲ್ಲಿ ವಾಸ ಮಾಡ್ತವೆ. ಈ ಗುಂಪುಗಳಲ್ಲಿ ಕೂಡ ಒಂದು ಸಾಮಾಜಿಕ ವ್ಯವಸ್ಥೆ ಇದೆ. ಅಂದರೆ ಆ ಗುಂಪಿನಲ್ಲಿರ್ತಕ್ಕಂತಹ ಬೇರೆ ಸದಸ್ಯರು ಯಾವಪ್ಪ ಅಂದರೆ ಈ ಕೋತಿಯ ಸ್ನೇಹಿತರು ಮತ್ತು ಇವುಗಳ ಫ್ಯಾಮಿಲಿ ಮೆಂಬರ್ಸ್ಗಳು ಮಾತ್ರ ಇರ್ತವೆ, ಬೇರೆಯವು ಇರೋದಿಲ್ಲ. ಹಾಗೆ ಇವು ಒಂದು ಪ್ರದೇಶದಲ್ಲಿ ಬದುಕ್ತಿದ್ದಾವೆ ಅಂದರೆ ಅದು 1.5ರಿಂದ 13 ಚದುರ ಕಿಲೋಮೀಟರ್ ವಿಸ್ತಾರವಾದ ಕ್ಷೇತ್ರದಲ್ಲಿ ಜೀವಿಸ್ತಾ ಇರ್ತವೆ. ಈ ಒಂದೊಂದು ಮುಸ್ಯಗಳ ಗುಂಪಿಗೂ ಕೂಡ ಅತ್ಯಂತ ಬಲಶಾಲಿಯಾದಂತಹ ಗಂಡು ಮುಸುವ ನಾಯಕನಾಗಿರ್ತದೆ. ಸಾಧಾರಣವಾಗಿ ಇವು ಗುಂಪಿನಲ್ಲಿ ಎಲ್ಲವೂ ಕೂಡ ಶಾಂತಿ ಮತ್ತು ಸಹಕಾರದಿಂದ ಬದುಕ್ತಿರ್ತವೆ. ಗುಂಪಿನ ಸದಸ್ಯರ ನಡುವೆ ಸಂಬಂಧ ಬಲು ಸೂಕ್ಷ್ಮ ರೀತಿಯಲ್ಲಿ ಇರ್ತದೆ. ಇವು ರಾತ್ರಿ ವೇಳೆಯಲ್ಲಿ ಮರದ ಒಂದು ತುದಿನಲ್ಲಿ ಮಲ್ಕೊಳ್ತವೆ. ಇವುಗಳ ಪ್ರಧಾನ ಶತ್ರು ಅಂದರೆ ಹುಲಿ ಮತ್ತು ಚಿರತೆಗಳೇ ಆಗಿವೆ. ಇವುಗಳು ಮರಿಗಳನ್ನು ಏರುವ ಕಾಲ ಜನವರಿ ಮತ್ತು ಫೆಬ್ರವರಿ ತಿಂಗಳೇ ಆಗಿರ್ತದೆ. ಒಂದು ಸೂಲಿಗೆ ಒಂದು ಮರಿಯನ್ನು ಮಾತ್ರ ಏರ್ತವೆ. ಹಾಗೆ ಆ ಮರಿ ಹುಟ್ಟುವಾಗ ಸಂಪೂರ್ಣವಾಗಿ ಕಪ್ಪಾಗಿರ್ತದೆ. ತದನಂತರ ಅದು ಬೂದು ಬಣ್ಣಕ್ಕೆ ತಿರುಗಿಕೊಳ್ತಾ ಹೋಗ್ತದೆ. ಈ ಹನುಮಾನ್ ಕೋತಿಗಳ ಗರ್ಭಾವಧಿ 6 ತಿಂಗಳು ಮಾತ್ರ. ಇವು 20 ವರ್ಷಕ್ಕೂ ಹೆಚ್ಚು ಕಾಲ ಬದುಕ್ತವೆ. ಹುಟ್ಟಿದ ಮಗು 7 ದಿನಗಳ ಕಾಲ ತನ್ನ ತಾಯಿಯ ಎದೆಗೆ ಅಂಟ್ಕೊಂಡಿರ್ತದೆ. ತದನಂತರ ಅದು ಸ್ವತಂತ್ರವಾಗ್ತಾ ಹೋಗ್ತದೆ.